5 ಲೇಯರ್ ಮಾಡೆಲ್ ಥರ ಸುಭಾಷ್ ಪಾಳೇಕರ್ ಅವರ ರೀತಿಯಾಗಿ ಬಾಳೆ ಇದೆ, ಬಾಳೆ ಮಧ್ಯದಲ್ಲಿ ನುಗ್ಗೆ ಇದೆ, ಪಪ್ಪಾಯ ಇದೆ. ಈಗ ನುಗ್ಗೆಗೆ ಸ್ಟಾರ್ಟ್ ಆಗಿದೆ. 180 ರೂಪಾಯಿ ಲಾಸ್ಟ್ ಇಯರ್ ಜೂನಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು. ಏಲಕ್ಕಿ ಇರೋದು ನೋಡಿ. ಏನು ಇದಕ್ಕೇನು ಕೊಡಲೇ ಇಲ್ಲ ನಾನು ಹೇಳಬೇಕಂದ್ರೆ, ಒಂದು ಔಷಧಿ ಕೊಡಲಿಲ್ಲ, ಒಂದು ಇದು ಕೊಡಲಿಲ್ಲ, ಗೊಬ್ಬರ ನೀರು. ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಎಲ್ಲರಿಗೂ ಭಯ. ಇವೆಲ್ಲ ಅಳವಡಿಸ್ಕೊಂಡ್ ಬಂದಿರೋದೆಲ್ಲನೂ ಕೊಟ್ಟು, ಯೂರಿಯಾ ಕೊಟ್ಟು, DAP ಕೊಡಬೇಕು, ಔಷಧಿಗಳು ಏನೇನು ಕೊಡ್ತಾರೆ ಅದನ್ನೇ ಅಳವಡಿಸ್ಕೊಂಡ್ ಬಂದಿದ್ದಾರೆ. ಈಗ ಈ ರೀತಿ ಅಂದ್ರೆ ನನ್ನನ್ನು ನೋಡಿದ್ರೆ ತುಂಬ ಜನ ಇಲ್ಲ ಏನು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಮಾಡ್ತಿದ್ದಾರೆ ಅನ್ನೋದು. ಇದು ಜೀವಾಮೃತ ಕೊಟ್ಟಿದ್ದೀನಿ. ಅದು ಇದು ಒಂದೇ ಸೈಜಲ್ಲಿ ಬರುತ್ತೆ ನನಗೆ. ಇದು ಚಿಪ್ ಇರುತ್ತಲ್ವಾ, ಚಿಪ್ ಪ್ರತಿಯೊಂದು ಒಂದೇ ಸೈಜಲ್ಲಿ ಒಂದೇ ಇದ್ರಲ್ಲಿ ಬರುತ್ತೆ. ಇಲ್ಲಾಂದ್ರೆ ಇದು ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ ಚಿಪ್ ಸೈಜ್ ಎಲ್ಲ. ಒಂದು ಹಸು ಇಟ್ಕೊಂಡ್ರೆ ಅವ್ರು ಸಗಣಿ ಕೊಡ್ಬೋದು, ಗೊಬ್ಬರ ಕೊಡ್ಬೋದು, ನೀರು ಅಷ್ಟೇನೆ. ಅದ್ರ ಪಾಡಿಗೆ ಅದು ಅವ್ರಿಗೆ ಆದಾಯ ಕೊಡುತ್ತೆ ಒಂದು ಗಿಡ. ಕನೇರಿ ಮಠಕ್ಕೆ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ. ಸೊ ಅಲ್ಲಿಂದ ಕೃಷಿ ಹೊಂಡಕ್ಕೆ ಪಂಪ್ ಆಗುತ್ತೆ. ಸೋಲಾರ್ ಹಾಕ್ಸಿದ್ದೀನಿ ಕೃಷಿ ಹೊಂಡಕ್ಕೆ. ಕೃಷಿ ಹೊಂಡದಲ್ಲಿ ಫಿಲ್ ಆಗಿರುತ್ತೆ. ಇಲ್ಲೂ ಒಂದು ಸೋಲಾರ್ ಹಾಕ್ಸಿದ್ದೀನಿ. ಈ ಸೋಲಾರಿಂದ ಇಲ್ಲಿ ಸಪ್ಲೈ ಆಗ್ತಾ ಇರುತ್ತೆ. ನನ್ನ ಖರ್ಚು ಅಂತ ಆಗಿರೋದಂದ್ರೆ ಭೂಮಿ ಉಳುಮೆ, ಸ್ಯಾಪ್ಲಿಂಗ್ಸ್ಗೆ ಇಷ್ಟೇ ನಾನು ಖರ್ಚು ಮಾಡಿರೋದು.